ನಮಸ್ಕಾರ ವೀಕ್ಷಕರೇ, ಸಪ್ತಶ್ವ ಚಾನಲ್ಗೆ ಸ್ವಾಗತ. ಬ್ಯಾಂಕ್ನಲ್ಲಿ ಹಣ ಡ್ರಾ ಮಾಡ್ತೀರಾ? ಆಗಿದ್ರೆ ಹುಷಾರ್. ಡ್ರಾ ಮಾಡಿದ ಹಣವನ್ನು ಲೂಟಿ ಮಾಡಲು ಹೊಸ ಗ್ಯಾಂಗ್ ಕಾದು ಕೂತಿದೆ. ಹೌದು, ಬೆಂಗಳೂರು ನಗರದ ಬ್ಯಾಂಕ್ನಲ್ಲಿ ಹಣ ಡ್ರಾ ಮಾಡಿ ಹೊರ ಬರುವವರನ್ನೇ ಟಾರ್ಗೆಟ್ ಮಾಡಿಕೊಂಡಿದ್ದ ಈ ಗ್ಯಾಂಗ್. ವ್ಯಕ್ತಿಯೊಬ್ಬ ಬ್ಯಾಂಕ್ನಲ್ಲಿ ಹಣವನ್ನು ಡ್ರಾ ಮಾಡಿಕೊಂಡು ಬೈಕ್ ಡಿಕ್ಕಿಯಲ್ಲಿ ಹಣ ಇಟ್ಟಿದ್ದನ್ನು ನೋಡಿ ಖದೀಮರು ಹಿಂಬಾಲಿಸಿ ಹೋಗಿದ್ದಾರೆ. ಡ್ರಾ ಮಾಡಿದ್ದ 5 ಲಕ್ಷ ರು ಹಣದಲ್ಲಿ 50,000 ರೂಪಾಯಿ ಕಟ್ಟಡ ಕಾರ್ಮಿಕರ ಸಂಬಳಕ್ಕಾಗಿ ತೆಗೆದುಕೊಂಡು ಹೋಗಿದ್ದಾರೆ. ಉಳಿದ 4.5 ಲಕ್ಷವನ್ನು ಬೈಕ್ನ ಡಿಕ್ಕಿಯಲ್ಲಿ ಇಟ್ಟು ಕಾರ್ಮಿಕರಿಗೆ ಹಣ ಕೊಡಲು ಹೋದ ವ್ಯಕ್ತಿ. ಇದನ್ನು ನೋಡಿದ ಖದೀಮರು ಸೂಕ್ತ ಸಂದರ್ಭ ಎಂದು ಹಣವನ್ನು ದೋಚಿದ್ದಾರೆ. ಈ ಘಟನೆ ಟಿಸಿ ಪಾಳ್ಯ ಪ್ರದೇಶದಲ್ಲಿ ನಡೆದಿದೆ. ಹಣ ಕಳೆದುಕೊಂಡ ವ್ಯಕ್ತಿ ತಕ್ಷಣವೇ ಪೊಲೀಸರಿಗೆ ಮಾಹಿತಿ ತಿಳಿಸಿದ್ದಾರೆ. ಕೆಆರ್ಪುರಂ ಪೊಲೀಸರು ಚುರುಕು ಕಾರ್ಯಾಚರಣೆಯಿಂದ ತಮಿಳುನಾಡು ಮೂಲದ ಒಬ್ಬ ಆರೋಪಿಯನ್ನು ಬಂಧಿಸಿದ್ದಾರೆ. ಮತ್ತಿಬ್ಬರನ್ನು ಹುಡುಕುತ್ತಿದ್ದಾರೆ. ಬಂಧಿತನಿಂದ 4 ಲಕ್ಷ ರೂಪಾಯಿ ನಗದು ವಶಪಡಿಸಿಕೊಳ್ಳಲಾಗಿದೆ ಎಂದು ತಿಳಿಸಿದ್ದಾರೆ. ಪದೇ ಪದೇ ಇಂತಹ ಘಟನೆಗಳು ಹೆಚ್ಚುತ್ತಿರುವ ಹಿನ್ನೆಲೆಯಲ್ಲಿ ಪೊಲೀಸ್ ಇಲಾಖೆ ಬ್ಯಾಂಕ್ಗಳಿಂದ ಹಣ ತೆಗೆದುಕೊಳ್ಳುವ ನಾಗರಿಕರಿಗೆ ಎಚ್ಚರಿಕೆಯ ಸೂಚನೆಯನ್ನು ನೀಡಿದ್ದಾರೆ.
Yes, white color cover.
Just clear White color cover.
Face clear అవునండి.
Yes, this person.
He is coming this side only.
Yeah, one second, sir. I'll just this side, this side.
ಯಾವ ಕಡೆ ಬರ್ತಾನೆ ನೋಡಿ ಅವನು. ಹಂಗಂದ್ರೆ ಇನ್ನ ಈಸಿಯಾಗಿರುತ್ತೆ ನೋಡಿ.
This side.
One.
Madam, you on, madam.
He's coming and running. Oh, wait, wait, madam.
Red color check shirt.
Red color cap also he used.
Cap ಹಾಕಿದಾನ.
In bike he's going.
ಆ ಬೈಕ್ನಲ್ಲಿ ಕೂತ್ಕೊಳ್ತಾರ.
His bike only.
వాళ్ళ friend ఇద్దరు వచ్చినారు.
Oh, okay.
ఏదో ప్లాన్ సార్, ఫాలో అయ్యి వచ్చినారు.
Okay. Follow అయ్యి వచ్చినారు. ఇక్కడ ಮೇಡಮ್, ಅವ್ರದ್ದು ಫೇಸ್ ಕ್ಲಿಯರ್ ಇದೆ ಅಣ್ಣ.
ನೋಡಿ ಕಿಲಿ.
Zoom, madam. No, I think in this time you can note it, madam.
What is the time, madam?
Time now 5:11.
Pause it ma'am, pause it, pause it, pause it.
5:10. No, 5:10 she.
ನೋಡಿದ್ರಲ್ಲ ವೀಕ್ಷಕರೇ, ಇದೇ ರೀತಿಯ ಇನ್ನಷ್ಟು ಹೊಸ ಹೊಸ ವಿಡಿಯೋಗಳಿಗಾಗಿ ನಮ್ಮ ಸಪ್ತಶ್ವ ಟಿವಿ ಕನ್ನಡ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.